ನಮಸ್ಕಾರ ಸ್ನೇಹಿತರೆ, Kannada three D city ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ನಾವು ನೋಡುತ್ತಿರುವ ವಿಷಯ ದೇವತೆಗಳಿಗೂ ತಲುಪಲು ಕಷ್ಟವಾದ ಲೋಕ, ಕಾಲಕ್ಕೂ ಮರಣಕ್ಕೂ ಮೀರಿದ ಲೋಕ, ಸತ್ಯ ಮಾತ್ರವೇ ಅಸ್ತಿತ್ವದಲ್ಲಿರುವ ಲೋಕ. ಅದು ಮತ್ತಾವುದೂ ಅಲ್ಲ, ಅದುವೇ ಸತ್ಯಲೋಕ ಅಥವಾ brahmaloka. ನಾವು ಮತ್ತು ನೀವೆಲ್ಲ ವಾಸಿಸುವ ಈ ಭೂಮಿಯ ಕೆಳಗೆ ಏಳು ಪಾತಾಳಗಳಿವೆ ಎಂಬುದನ್ನು ನಾವು ಹಿಂದಿನ ಸರಣಿಯ ವಿಡಿಯೋಗಳಿಂದ ತಿಳಿದುಕೊಂಡಿದ್ದೇವೆ. ಆದರೆ ಇಂದು ನಾವು ಕೇವಲ ಪಾತಾಳಗಳು ಮಾತ್ರ ಅಸ್ತಿತ್ವದಲ್ಲಿರದೆ ಭೂಮಿಯ ಮೇಲೆ ಉನ್ನತವಾದ ಸ್ತರದ ಇನ್ನೂ ಏಳು ಲೋಕಗಳಿವೆ. ಅವುಗಳು ಕ್ರಮವಾಗಿ ಸತ್ಯಲೋಕ, ತಪೋಲೋಕ, ಜನಲೋಕ, ಮಹರ್ಲೋಕ, ಸ್ವರ್ಗಲೋಕ, ಭುವರ್ಲೋಕ ಮತ್ತು ಭೂಲೋಕವೆಂದು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಹೇಗೆ ಭೂಮಿಯ ಮೇಲೆ ನಾವು ನೀವೆಲ್ಲೆಲ್ಲ ವಾಸಿಸುತ್ತೇವೆಯೋ ಅದೇ ರೀತಿಯಾಗಿ ವಿವಿಧ ವರ್ಗಗಳ ವಿವಿಧ ಆಯಾಮಗಳ ಜೀವಿಗಳು, ದೇವತೆಗಳು ಎಲ್ಲರೂ ಒಂದೊಂದು ಲೋಕದಲ್ಲಿ ವಾಸಿಸುತ್ತಾರೆ. ಸಪ್ತ ಪಾತಾಳಗಳ ಸರಣಿಯ ನಾಲ್ಕು ವಿಡಿಯೋಗಳು ಈಗಾಗಲೇ ಪ್ರಕಟಿಸಲಾಗಿದ್ದು, ಇದು ಉಚ್ಚಸ್ತರದ ಏಳು ಲೋಕದಾಗ ಮೊದಲನೇ ವಿಡಿಯೋವಾಗಿದೆ. ಈ ಲೋಕದ ಬಗ್ಗೆ ತಿಳಿದರೆ ನಿಮ್ಮ ಜೀವನ, ಧರ್ಮ, ಮೋಕ್ಷದ ಅರ್ಥವೇ ಬದಲಾಗುತ್ತದೆ. ವಿಡಿಯೋ ಅಂತ್ಯವರೆಗೆ ನೋಡಿ. ಸತ್ಯಲೋಕವೆಂದರೆ ಅದು ಒಂದು ಕೇವಲ ಸ್ಥಳವಲ್ಲ, ಅದೊಂದು ಅಸ್ತಿತ್ವದ ಉನ್ನತ ಸ್ಥಿತಿಯಾಗಿದೆ. ಪುರಾಣಗಳಲ್ಲಿ ಸತ್ಯಲೋಕವನ್ನು brahmaloka ಎಂದು ಕರೆಯಲಾಗುತ್ತದೆ. ಇದು ಊರ್ಧ್ವಲೋಕಗಳಲ್ಲಿಯೇ ಅತಿ ಮೇಲಿನ ಲೋಕವಾಗಿದೆ. ಎಲ್ಲಾ ಲೋಕಗಳಿಗೂ ಮೂಲವಾಗಿರುವ ಕೇಂದ್ರ ಲೋಕವಾಗಿದೆ. ಭೂಲೋಕದಲ್ಲಿ ನಾವು ಕರ್ಮ ಮಾಡುತ್ತೇವೆ, ಸ್ವರ್ಗ ನರಕದಲ್ಲ ಕರ್ಮಫಲ ಅನುಭವಿಸುತ್ತೇವೆ. ಆದರೆ ಸತ್ಯಲೋಕದಲ್ಲಿ ಸತ್ಯವನ್ನು ಮಾತ್ರ ಅನುಭವಿಸುತ್ತಾರೆ. ಈ ಲೋಕದಲ್ಲಿ ಯಾವುದೇ ಸುಳ್ಳು ಇಲ್ಲ, ಅಹಂಕಾರ ಇಲ್ಲ, ಆಸೆ ಆಕಾಂಕ್ಷೆಗಳಿಲ್ಲ. ಸತ್ಯಲೋಕದಲ್ಲಿ ಇರುವ ಪ್ರತಿಯೊಂದು ವಸ್ತುವು ಸತ್ಯದಿಂದಲೇ ನಿರ್ಮಿತ. ಇದು ದುಃಖವಿಲ್ಲದ ಲೋಕ, ಮರಣವಿಲ್ಲದ ಲೋಕ, ಮೋಸ, ಮಿಥ್ಯೆ, ಭಯ ಏನೂ ಇಲ್ಲದ ಲೋಕ. ಇಲ್ಲಿ ಕಾಲದ ಪ್ರಭಾವ ಬಹಳ ನಿಧಾನವಾಗಿ ಹರಿಯುತ್ತದೆ. ಸತ್ಯಯುಗದ ಒಂದು ದಿನ ಭೂಮಿಯ ಮೇಲೆ ಸಹಸ್ರಾರು ಯುಗಗಳೇ ಕಳೆದು ಹೋಗುತ್ತದೆ. ಅತ್ಯಂತ ಮಹತ್ವದ ಇನ್ನೊಂದು ವಿಷಯ ಏನೆಂದರೆ ಸತ್ಯಲೋಕದಲ್ಲಿ ಮನಸ್ಸೇ ಸತ್ಯ. ಅಲ್ಲಿ ಯೋಚನೆ ಮತ್ತು ವಾಸ್ತವ ಎರಡೂ ಒಂದೇ ಆಗಿರುತ್ತದೆ. ಅದಕ್ಕಾಗಿಯೇ ಸಾಮಾನ್ಯ ಆತ್ಮಗಳಿಗೆ ಈ ಲೋಕಕ್ಕೆ ಪ್ರವೇಶ ಸಾಧ್ಯವಿಲ್ಲ. ಕೇವಲ ಸಂಪೂರ್ಣ ತಪಸ್ಸು ಮಾಡಿದವರು, ಅಹಂಕಾರ ತ್ಯಜಿಸಿದವರು, ಬ್ರಹ್ಮಜ್ಞಾನ ಪಡೆದವರು ಮಾತ್ರ ಸತ್ಯಲೋಕವನ್ನು ತಲುಪಲು ಯೋಗ್ಯರಾಗುತ್ತಾರೆ. ಸ್ನೇಹಿತರೆ, ಸತ್ಯಲೋಕವೆಂದರೆ ಸತ್ಯದ ಶಾಶ್ವತ ನಿವಾಸ, ಬ್ರಹ್ಮಾಂಡದ ಪರಮಶುದ್ಧ ಸ್ಥಿತಿ. ಇನ್ನ ಸತ್ಯಲೋಕದಲ್ಲಿ ಯಾರು ವಾಸಿಸ್ತಾರೆ ಎಂದು ನೋಡುವುದಾದರೆ, ಇಲ್ಲಿ ವಾಸಿಸುವವರು ಸಾಮಾನ್ಯ ಜೀವಿಗಳೂ ಅಲ್ಲ. ಅವರು ಕಾಲ, ಮರಣ ಮತ್ತು ಅಹಂಕಾರವನ್ನು ದಾಟಿದವರಾಗಿರ್ತಾರೆ. ಅವರಲ್ಲಿ ಮೊದಲಿಗೆ ಸೃಷ್ಟಿಕರ್ತ ಬ್ರಹ್ಮ ಮತ್ತು ಅವರ ಮಡದಿ ದೇವಿ ಸರಸ್ವತಿ. ಸತ್ಯಲೋಕದ ಅಧಿಪತಿ ಸೃಷ್ಟಿಕರ್ತ.
ಬ್ರಹ್ಮದೇವರು ನಾಲ್ಕು ಮುಖಗಳನ್ನು ಹೊಂದಿದ್ದಾರೆ. ಆ ನಾಲ್ಕು ಮುಖಗಳು ನಾಲ್ಕು ವೇದಗಳ ಸಂಕೇತ. ಅವರ ಪ್ರತಿಯೊಂದು ಉಸಿರಾಟವೂ ಒಂದು ಸೃಷ್ಟಿಯ ಆರಂಭ ಮತ್ತು ಅಂತ್ಯಕ್ಕೆ ಕಾರಣವಾಗುತ್ತದೆ. ಹಾಗೆಯೇ ಈ ಲೋಕದಲ್ಲಿ ಬ್ರಹ್ಮನ ಮಾನಸ ಪುತ್ರರಾದ ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರರು ವಾಸಿಸ್ತಾರೆ. ಇವರು ಬ್ರಹ್ಮನ ಪುತ್ರರು. ಇವರು ಸದಾ ಮಕ್ಕಳ ರೂಪದಲ್ಲೇ ಇರ್ತಾರೆ. ಏಕೆಂದರೆ ಮಕ್ಕಳಲ್ಲಿ ಅಹಂಕಾರದ ಸ್ಥಿತಿ ಇರುವುದಿಲ್ಲವೆಂದು. ಅವರು ಶಾಶ್ವತ ಬ್ರಹ್ಮಜ್ಞಾನಿಗಳು. ಇವರ ಹೊರತಾಗಿ ಸತ್ಯಲೋಕದಲ್ಲಿ ಸಾವಿರಾರು ವರ್ಷ ತಪಸ್ಸು ಮಾಡಿದ ಋಷಿಗಳು, ಸಂಪೂರ್ಣ ಆಸೆಗಳನ್ನು ತ್ಯಜಿಸಿದ ತಪಸ್ವಿಗಳು, ಪರಮಸತ್ಯವನ್ನು ಅರಿತ ಮಹಾತ್ಮರು ವಾಸಿಸ್ತಾರೆ. ಇಲ್ಲಿ ವಾಸಿಸುವ ಯಾರಿಗೂ ಅಧಿಕಾರ ಇಲ್ಲ, ಯಾರಿಗೂ ಅಹಂಕಾರ ಇಲ್ಲ. ಎಲ್ಲರೂ ಸಮಾನ ಚೇತನ ಸ್ಥಿತಿಯಲ್ಲಿ ಇರ್ತಾರೆ. ಅತ್ಯಂತ ಮುಖ್ಯವಾದ ಸಂಗತಿ ಏನೆಂದರೆ, ಇಲ್ಲಿ ಇಂದ್ರನಂತಹ ದೇವತೆಗಳಿಗೂ ಸ್ವರ್ಗದ ದೇವತೆಗಳಿಗೂ ಸತ್ಯಲೋಕದಲ್ಲಿ ಶಾಶ್ವತ ವಾಸ ಸಾಧ್ಯವಿಲ್ಲ. ಅವರ ಪುಣ್ಯ ಮುಗಿದರೆ ಅವರು ಮತ್ತೆ ಕೆಳಗಿನ ಲೋಕಗಳಿಗೆ ಇಳಿಯಬೇಕು. ಹಾಗೆಯೇ ಅವರ ಪುಣ್ಯದ ಫಲವಿದ್ದರೆ ಮಾತ್ರ ಸತ್ಯಲೋಕಕ್ಕೆ ಪ್ರವೇಶಿಸಬಹುದಾಗಿದೆ. ಸತ್ಯಲೋಕದ ನಿವಾಸಿಗಳು ಪುಣ್ಯದ ಫಲಕ್ಕಾಗಿ ಅಲ್ಲ, ಕರ್ಮದ ಕಾರಣಕ್ಕೂ ಅಲ್ಲ. ಅವರು ಇಲ್ಲಿ ವಾಸಿಸುವುದು ಕೇವಲ ಜ್ಞಾನದಿಂದ.
ಸತ್ಯಲೋಕವೆಂಬುದು ದೇವತೆಗಳಿಗಿಂತ ಮೇಲಿನ ಲೋಕವಾಗಿದೆ. ಇದು ಜ್ಞಾನಿಗಳ ಲೋಕ. ಸತ್ಯಲೋಕದಲ್ಲಿ ಸಮಯವು ಹೇಗೆ ಹರಿಯುತ್ತದೆ ಎಂಬುದನ್ನು ನಾವು ನೋಡುವುದಾದರೆ, ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಕಾಲ. ಭೂಲೋಕದಲ್ಲಿ ನಾವು ಸೆಕೆಂಡ್, ನಿಮಿಷ, ವರ್ಷ ಎಂದು ಕಾಲವನ್ನು ಅಳೆಯುತ್ತೇವೆ. ಆದರೆ ಸತ್ಯಲೋಕದಲ್ಲಿ ಕಾಲವೇ ಬೇರೆ ರೀತಿಯಲ್ಲಿ ಹರಿಯುತ್ತದೆ. ಪುರಾಣಗಳು ಹೇಳುವಂತೆ ಒಂದು ಬ್ರಹ್ಮದಿನ ಅಂದರೆ ಅದು ನಾಲ್ಕು ಪಾಯಿಂಟ್ ಮೂವತ್ತೆರಡು ಬಿಲಿಯನ್ ವರ್ಷಗಳು. ಅಂದರೆ ನಮ್ಮ ಭೂಲೋಕದ ಲಕ್ಷಾಂತರ ತಲೆಮಾರುಗಳು ಹುಟ್ಟಿ ಬದುಕಿ ನಾಶವಾಗುವಷ್ಟು ಕಾಲ. ಸತ್ಯಲೋಕದಲ್ಲಿ ಇದು ಕೇವಲ ಒಂದು ದಿನ ಮಾತ್ರ. ಹಾಗೆಯೇ ಒಂದು ಬ್ರಹ್ಮರಾತ್ರಿ ಅಂದರೆ ಅದು ಕೂಡ ಅಷ್ಟೇ ದೀರ್ಘವಾಗಿದೆ. ಅಂದರೆ ಮತ್ತೆ ನಾಲ್ಕು ಪಾಯಿಂಟ್ ಮೂವತ್ತೆರಡು ಬಿಲಿಯನ್ ವರ್ಷಗಳು. ರಾತ್ರಿಯ ಈ ಸಮಯದಲ್ಲಿ ಸಂಪೂರ್ಣ ಸೃಷ್ಟಿ ಲಯವಾಗುತ್ತದೆ. ಸ್ನೇಹಿತರೆ, ಈ ಸಮಯವನ್ನು ನಾವು ಕಲ್ಪಿಸಿಕೊಳ್ಳಲೂ ಆಗದಷ್ಟು ವಿಶಾಲವಾದ ಕಾಲಮಾನವಾಗಿದೆ. ಇದು ಸತ್ಯಲೋಕದಲ್ಲಿ ಸಾಮಾನ್ಯ ಘಟನೆ ಆಗಿದೆ. ಇನ್ನೊಂದು ಅಚ್ಚರಿಯ ಸಂಗತಿ ಏನೆಂದರೆ, ಸತ್ಯಲೋಕದ ನಿವಾಸಿಗಳಿಗೆ ಕಾಲದ ಭಯವೇ ಇಲ್ಲ. ಯಾಕೆಂದರೆ ಅವರು ಕಾಲಕ್ಕೆ ಒಳಪಟ್ಟವರಲ್ಲ, ಕಾಲವೇ ಅವರಿಗೆ ಒಳಪಟ್ಟಿದೆ. ಅಲ್ಲಿ ಯಾರಿಗೂ ವಯಸ್ಸಾಗುವುದಿಲ್ಲ, ಮರಣವಿಲ್ಲ, ಅಂತ್ಯ ಎಂಬ ಕಲ್ಪನೆ ಇಲ್ಲ. ಸತ್ಯಲೋಕದಲ್ಲಿ ಕಾಲ ಎಂದರೆ ಕೇವಲ ಸೃಷ್ಟಿಯ ಒಂದು ನಿಯಮವಾಗಿದೆ. ಭೂಲೋಕದಲ್ಲಿ ನಾವು ಅನುಭವಿಸುವ ಆತುರ, ಭಯ, ನಾಶ ಇವೆಲ್ಲವೂ ಸತ್ಯಲೋಕದಲ್ಲಿ ಅಸ್ತಿತ್ವವೇ ಇಲ್ಲ.
ಸತ್ಯಲೋಕವೆಂದರೆ ಕಾಲವನ್ನು ಮೀರಿದ ಲೋಕ, ಶಾಶ್ವತ ಸ್ಥಿತಿ. ಈ ಬ್ರಹ್ಮಾಂಡದಲ್ಲಿ ಎಲ್ಲಕ್ಕೂ ಅಂತ್ಯ ಇದೆ. ನಕ್ಷತ್ರಗಳು ನಾಶವಾಗ್ತವೆ, ಲೋಕಗಳು ಲಯವಾಗ್ತವೆ, ದೇವತೆಗಳಿಗೂ ಕೂಡ ಅಂತ್ಯ ಬರ್ತದೆ. ಈ ಮಹಾವಿನಾಶವನ್ನೇ ಪುರಾಣಗಳು ಮಹಾಪ್ರಳಯ ಎಂದು ಕರೆಯಲಾಗುವುದು. ಪ್ರಳಯ ಬಂದಾಗ ಮೊದಲು ಭೂಲೋಕ ನಾಶವಾಗ್ತದೆ. ಸಮುದ್ರಗಳು ಆಕಾಶವನ್ನೇ ಮುಚ್ಚಿಕೊಳ್ಳುತ್ತವೆ, ಪರ್ವತಗಳು ಕರಗುತ್ತವೆ, ಜೀವಜಾಲ ಸಂಪೂರ್ಣ ಲಯವಾಗ್ತದೆ. ಅದಾದ ನಂತರ ಭುವರ್ಲೋಕ, ಸ್ವರ್ಗಲೋಕ ಕೂಡ ಪ್ರಳಯದ ಪ್ರಭಾವಕ್ಕೆ ಒಳಗಾಗ್ತವೆ. ಮಹರ್ಲೋಕದವರೆಗೂ ಭಯ, ಅಶಾಂತಿ, ಲಯ ಶುರುವಾಗ್ತದೆ. ಆದರೆ ಈ ಎಲ್ಲದರ ಮಧ್ಯೆಯೂ ಒಂದು ಲೋಕ ಮಾತ್ರ ಅಚಲವಾಗಿ ಉಳಿಯುತ್ತದೆ, ಅದೇ ಸತ್ಯಲೋಕ. ಪ್ರಳಯ ಬಂದರೂ ಸತ್ಯಲೋಕಕ್ಕೆ ಏನೂ ಆಗುವುದಿಲ್ಲ. ಅಲ್ಲಿ ನೀರು ಇಲ್ಲ, ಬೆಂಕಿ ಇಲ್ಲ, ನಾಶ ಮಾಡುವ ಭೌತಿಕ ಶಕ್ತಿ ಇಲ್ಲ. ಸತ್ಯಲೋಕವೆಂದರೆ ಅದು ಭೌತಿಕ ಲೋಕವಲ್ಲ, ಅದೊಂದು ಶುದ್ಧ ಚೇತನ ಸ್ಥಿತಿ. ಅದಕ್ಕಾಗಿಯೇ ಪ್ರಳಯದ ನಂತರ ಹೊಸ ಸೃಷ್ಟಿ ಆರಂಭವಾಗುವಾಗ ಬ್ರಹ್ಮದೇವರು ಸತ್ಯಲೋಕದಲ್ಲಿಯೇ ಇರುತ್ತಾರೆ. ಇದನ್ನೇ ಪುರಾಣಗಳು ಹೇಳುತ್ತವೆ. ಸತ್ಯಲೋಕವು ಬ್ರಹ್ಮಾಂಡದ ಬ್ಯಾಕಪ್ ಲೋಕವೆಂದು ಕರೆಯಬಹುದು. ಯಾಕೆಂದರೆ ಬ್ರಹ್ಮಾಂಡದ ಸೃಷ್ಟಿಮಾಂಡದ ಸೃಷ್ಟಿಯ ಮೂಲವೇ ಈ ಲೋಕವಾಗಿದೆ. ಸೃಷ್ಟಿ ಸಂಪೂರ್ಣ ನಾಶವಾದರೂ ಸಂಪೂರ್ಣ ನಾಶವಾದರೂ ಸತ್ಯಲೋಕದಲ್ಲಿ ವೇದಗಳು, ಜ್ಞಾನ, ಸತ್ಯ ಎಲ್ಲವೂ ಸುರಕ್ಷಿತವಾಗಿರುತ್ತದೆ. ಸತ್ಯಲೋಕ ಉಳಿಯುವುದಕ್ಕೆ ಕಾರಣ ಅದು ಸತ್ಯದಿಂದದ ನಿರ್ಮಿತವಾದದ್ದು. ಸುಳ್ಳು ನಾಶವಾಗ್ತದೆ, ಇಲ್ಲಿ ಸತ್ಯ ಎಂದಿಗೂ ನಾಶವಾಗುವುದಿಲ್ಲ.
ಒಂದು ಅತಿ ಮಹತ್ವದ ವಿಷಯಕ್ಕೆ ಸಂಬಂಧಿಸಿದಂತೆ ಬಹಳ ಜನರ ಒಂದು ದೊಡ್ಡ ತಪ್ಪು ಕಲ್ಪನೆ ಏನಂದ್ರೆ ಸತ್ಯಲೋಕಕ್ಕೆ ಹೋದ್ರೆ ಅದೇ ಮೋಕ್ಷ ಎಂದು. ಆದರೆ ಅದು ತಪ್ಪು ಕಲ್ಪನೆ. ಇದರ ಬಗ್ಗೆ ನಮ್ಮ ಪುರಾಣಗಳು ಬೇರೆ ಕಥೆಯನ್ನೇ ಹೇಳುತ್ತವೆ. ಸತ್ಯಲೋಕ ಅಂತಿಮ ಮೋಕ್ಷ ಅಲ್ಲ, ಅದು ಮೋಕ್ಷಕ್ಕೆ ಅತೀ ಸಮೀಪದ ಹಂತವಾಗಿದೆ. ಶಾಸ್ತ್ರಗಳಲ್ಲಿ ಇದನ್ನು krama mukti ಎಂದು ಕರೆಯುತ್ತಾರೆ. krama mukti ಎಂದರೆ ಏನು? ಭೂಲೋಕದಲ್ಲಿ ತೀವ್ರ ತಪಸ್ಸು ಮಾಡಿ ಬ್ರಹ್ಮಜ್ಞಾನವನ್ನು ಅಪೂರ್ಣವಾಗಿ ಪಡೆದ ಆತ್ಮ ಸತ್ಯಲೋಕವನ್ನು ತಲುಪುತ್ತದೆ. ಸತ್ಯಲೋಕದಲ್ಲಿ ಆ ಆತ್ಮಕ್ಕೆ ಸಂಪೂರ್ಣ ಬ್ರಹ್ಮಜ್ಞಾನ ಲಭಿಸುತ್ತದೆ. ಅಲ್ಲಿ ಆತ್ಮಕ್ಕೆ ಮತ್ತೆ ಜನ್ಮವಿಲ್ಲ, ಕರ್ಮಬಂಧನವಿಲ್ಲ, ಆಸೆ ಆಕಾಂಕ್ಷೆಗಳಿಲ್ಲ. ಆದರೂ ಆತ್ಮಗಳಿಗಿನ್ನೂ ಅಂತಿಮ ಲಯ ಇನ್ನೂ ಆಗಿರುವುದಿಲ್ಲ. ಸತ್ಯಲೋಕದಲ್ಲಿ ಆತ್ಮ ನಿಧಾನವಾಗಿ ಪರಿಪಕ್ವವಾಗುತ್ತದೆ. ಬ್ರಹ್ಮದೇವನ ಕಾಲ ಅಂತ್ಯವಾದಾಗ ಮಾತ್ರ, ಅಂದರೆ ಮಹಾಪ್ರಳಯದ ಸಮಯದಲ್ಲಿ, ಸತ್ಯದಲ್ಲಿ ಸತ್ಯಲೋಕವೂ ಲಯವಾಗುತ್ತದೆ. ಆ ಕ್ಷಣದಲ್ಲಿ ಸತ್ಯಲೋಕದ ಎಲ್ಲಾ ಆತ್ಮಗಳು ಪರಬ್ರಹ್ಮನಲ್ಲಿ ಲೀನವಾಗುತ್ತವೆ. ಅದೇ ಆತ್ಮಗಳ ಅಂತಿಮ ಮೋಕ್ಷವಾಗಿದೆ. ಅದಕ್ಕಾಗಿಯೇ ಸತ್ಯಲೋಕವನ್ನು ಮೋಕ್ಷದ ದ್ವಾರ ಎಂದು ಪುರಾಣಗಳು ಕರೆಯುತ್ತವೆ.
ಇಷ್ಟು ಹೊತ್ತು ನಾವು ಕೇಳಿದ ವಿಷಯಗಳು ಕೇವಲ ಪುರಾಣ ಕಥೆಗಳೇ ಅಥವಾ ಇದರಲ್ಲಿ ವಿಜ್ಞಾನಕ್ಕೂ ಸಂಬಂಧ ಇದೆಯೇ? ಇಂದಿನ ಆಧುನಿಕ ವಿಜ್ಞಾನ ಏನು ಹೇಳುತ್ತದೆ ಎಂದು ನೋಡಿದಾಗ ನಾವು ಕಾಣುವ ಈ ಜಗತ್ತು ಮಾತ್ರವೇ ಎಲ್ಲವೂ ಅಲ್ಲ. ಇದರಾಚೆಗೂ ಕೂಡ ಅನೇಕ ಉನ್ನತ ಆಯಾಮಗಳಿವೆ, ಪ್ಯೂರ್ ಕಾನ್ಸಿಯಸ್ನೆಸ್ಗಳಿವೆ, ಸಮಯದ ವಾಸ್ತವಿಕತೆಗಳಿವೆ. ಈ ಮಾತನ್ನು ನಮ್ಮ ಪುರಾಣಗಳು ಸಹ ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿವೆ. ವಿಜ್ಞಾನದ ಪ್ರಕಾರ ಕಾಲ ಮತ್ತು ಸ್ಥಳ ಎಲ್ಲೆಡೆ ಒಂದೇ ರೀತಿ ಹರಿಯುವುದಿಲ್ಲ.
ಬ್ಲ್ಯಾಕ್ ಹೋಲ್ ಹತ್ತಿರ ಕಾಲ ನಿಧಾನವಾಗಿ ಹರಿಯುತ್ತದೆ ಎಂದು ಐನ್ಸ್ಟೀನ್ನ ಥಿಯರಿ ಆಫ್ ರಿಲೇಟಿವಿಟಿ ಹೇಳುತ್ತದೆ. ಇದನ್ನೇ ನಮ್ಮ ಪುರಾಣಗಳು ಕೂಡ ಹೇಳಿವೆ. ಸತ್ಯಲೋಕದಲ್ಲಿ ಕಾಲ ಬಹಳ ನಿಧಾನವಾಗಿ ಹರಿಯುತ್ತದೆ. ಕೆಲವೊಮ್ಮೆ ಕಾಲವೇ ಅಸ್ತಿತ್ವದಲ್ಲಿರುವುದಿಲ್ಲ ಎಂದು. ಇನ್ನೊಂದು ಅಚ್ಚರಿ ಏನೆಂದರೆ, ಇಂದಿನ ವಿಜ್ಞಾನ ಕೂಡ ಚೇತನವೇ ಸೃಷ್ಟಿಯ ಮೂಲ ಎಂದು ಹೇಳಲು ಆರಂಭಿಸಿದೆ. ಪುರಾಣಗಳು ಸಾವಿರಾರು ವರ್ಷಗಳಿಂದ ಹೇಳುತ್ತಿವೆ, ಬ್ರಹ್ಮನೇ ಚೇತನ, ಸತ್ಯಲೋಕ ಶುದ್ಧ ಚೇತನ ಸ್ಥಿತಿ ಎಂದು ಹೇಳುತ್ತವೆ. ಇನ್ನೊಂದು ಕಡೆ ಕ್ವಾಂಟಮ್ ಫಿಸಿಕ್ಸ್ನಲ್ಲಿ ಅಬ್ಸರ್ವರ್ ಇಲ್ಲದೆ ರಿಯಾಲಿಟಿ ಇಲ್ಲ ಎಂದರೆ, ನಮ್ಮ ಪುರಾಣಗಳು ಕೂಡ ಸತ್ಯಲೋಕದಲ್ಲಿ ಯೋಚನೆ ಮತ್ತು ವಾಸ್ತವ ಒಂದೇ ಎಂದು ಹೇಳುತ್ತದೆ ಎಂದರೆ, ನಮ್ಮ ಸನಾತನ ಧರ್ಮದ ಈ ದೇವತೆಗಳೆಲ್ಲರೂ ನಮಗೆ ಅರಿಯದೆ ವಾಸಿಸುವ ಇತರೆ ಆಯಾಮದ ಜೀವಿಗಳೇ ಅಥವಾ ನಮಗೂ ಉನ್ನತ ಮಟ್ಟದಲ್ಲಿ ವಿಕಸಿತವಾದ ಮರೆಮಾಚಿದ ನಾಗರಿಕತೆಯ ಜನರೇ ಎಂಬುದು ಸಾಧಾರಣವಾದ ಪ್ರಶ್ನೆಯಾಗಿದೆ. ಇಂತಹ ಹಲವಾರು ರಹಸ್ಯಕಾರಿ ಮತ್ತು ಕೌತುಕಕಾರಿ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ ತ್ರೀ ಡಿ ಸಿಟಿ ವಾಹಿನಿಯನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.